ಅಬ್ಬಬ್ಬಬ್ಬ ಅಬ್ಬಬ್ಬಬ್ಬ, ಏನು ಮಳೆ ಏನು ಮಳೆ! ನನಗಂತೂ ಚಳಿ ಜ್ವರ ಎಲ್ಲ ಬಂದ್ಬಿಟ್ಟೈತೆ. ಹಾಂ, ಇಂಥ ಮಳೆ ನಾನು ಯಾವಾಗಲೂ ನೋಡಿರಲಿಲ್ಲ ಕಣಪ್ಪ. ಥೋ, ಏನು ಮಳೆ ಇದು! ಹಾಂ, ಲಕ್ಷ್ಮೀ, ಏ ಲಕ್ಷ್ಮೀ, ಚಾ ಮಾಡ್ಕೊಂಡು ಬಾ ಒಸಿ. ಈ ಮಳೆನಾಗ ಕೆಲ್ಸಿಲ್ಲ ಕಾರ್ಯಿಲ್ಲ ಮೊದಲೇ, ಹಿಂಗೆ ಚಳಿ ಜ್ವರ ಬಂದು ಮಲ್ಕೊಂಡ್ಬಿಟ್ರೆ ಏನಪ್ಪ ಗತಿ? ದವಾಖಾನೆಗೆ ಬೇರೆ ಹೋಗಬೇಕು. ಈಗ ಈಕಿಗೆ ಹೇಳಿದ್ರೆ ಅಷ್ಟೇ ಮತ್ತೆ. ಹಾಂ.
ತಗೋರಿ. ಬೆಳಿಗ್ಗೆಯಿಂದ 4 ಟೈಮ್ ಆಯ್ತು ಈಗ ಚಾ. ಬೆಳಿಗ್ಗೆದೇ ಇತ್ತು, ಅದನ್ನೇ ಬಿಸಿ ಮಾಡಿ ತಂದೆ ಅತ್ಲೆಗೆ. ಚಾ ಕುಡಿಯೋದು ಬಿಟ್ಟರೆ ಬೇರೆ ಏನೂ ಇಲ್ಲ ನೋಡಿ ನಿಮಗಂತ.
ಏ ತಗೊಂಬಾರೆ, ನನಗಾಗೈತಿ ಇಲ್ಲಿ ಚಳಿ ಜ್ವರ ಬಿಡ್ತಾನೆ ಇಲ್ಲ ಅತ್ಲಾಗೆ. ಹಾಂ, ಬೆಳಿಗ್ಗೆಯಿಂದ ಒಂಚೂರು ಸುಸ್ತಾಗ್ತಿತ್ತು, ಈಗ ನೋಡಿದ್ರೆ ಚಳಿ ಜ್ವರ ಎಲ್ಲ ತುಂಬ್ಕೊಂಡ್ಬಿಟ್ಟೈತೆ ಹಂಗೆ ಮೈಯಾಗ. ಹಾಂ ಹಾಂ, ಕೊಡು ಕೊಡು. ಹ್ಞೂ.
ನನ್ನ ಮಾತು ಕೇಳಿದ್ರೆ ನಿಮಗೆ ನಿಮ್ಮಪ್ಪನ ಮಗ ನೀವೇ ನೋಡಿ. ಅವತ್ತಿಂದ ನೀವು ಹೇಳ್ತಾ ಇರ್ತೀನಿ, ಹೊರಗಡೆ ಹೋದಾಗ ಛತ್ರಿ ತಗೊಂಡೋಗಿ ಛತ್ರಿ ತಗೊಂಡೋಗಿ ಅಂತೆ. ಆ ಕೊಡೆ ಮೂಲೆಯಲ್ಲಿ ಬಿದ್ದಿದ್ದು ಹಂಗೆ ಬಿದ್ದಿದೆ, ಅದನ್ನೇನು ಪೂಜೆ ಮಾಡೋಕ್ಕೆ ತಂದಿದ್ದೀವಿ ನೋಡಿ, ಈಗ ಅನುಭವಿಸಿ. ಹೇಳದ್ ಮಾತೇ ಕೇಳಲ್ಲ ನೀವಂತ.
ಈಗ ಶುರು ಹಚ್ಕೊಂಡ್ಲು ಈಕಿ. ಚಾ ಚಂದ ಕೈತ್ ಕಣೆ, ಬಿಸಿ ಮಾಡ್ಕೊಂಡ್ ಬಂದಿದ್ಯಾ? ಅದು ಚಳಿಗೂ ಇದಕ್ಕೂ ಒಂಚೂರು ಖಾರ ಮಿಚ್ಚರ್ ಏನಾದರೂ ಇದ್ರೆ ಕೊಡಬಾರ್ದಿತ್ತೆ? ಬಾಯಿ ಒಂಥರ ಆಗೈತೆ ಜ್ವರಕ್ಕೆ. ಖಾರ ಮಿಚ್ಚರ್ ಇದ್ದಿದ್ದಿದ್ರೆ ಒಂದು ಸ್ವಲ್ಪ ಖಾರ ಖಾರ ಆಗೋದು ಬಾಯಿ. ಹಾಂ.
ಆಹಾಹಾಹಾ, ಬಾಯಿ ರುಚಿಗೆ ಏನು ಬೇಕೋ ಅದನ್ನೇ ಕೇಳ್ತೀರಾ. ಹೇಳೋ ಮಾತೆಲ್ಲಿ ಕೇಳ್ತೀರಾ ನೀವು? ಏನೋ ಹೇಳ್ತಿದ್ರೆ ಏನೋ ಮಾತು ಬದಲಾಯಿಸ್ಬಿಟ್ರು ಆಗ್ಲೇನೆ. ದವಾಖಾನೆಗೆ ಹೋಗೋಣ ನಡೀರಿ ಮೊದಲು.
ತಡ್ಕೊಳೆ ಒಂಚೂರು, ನಿನ್ಗಂತೂ ಸಮಾಧಾನವೇ ಇಲ್ಲ ಅತ್ಲಿಗೆ. ಹಾಂ, ಮಳೆ ನೋಡಿದ್ರೆ ಈ ಪಾಟಿ ಸುರಿತಿದೆ ಬೆಳಿಗ್ಗೆಯಿಂದನೂ, ಬಿಟ್ಟೇ ಇಲ್ಲ. ಈ ಮಳೆಯಲ್ಲಿ ಮತ್ತಿನ್ನೆಂಗೆ ಹೋಗ್ತೀಯಾ ಇಷ್ಟೊಂದು ಜ್ವರ ಇಟ್ಕೊಂಡು? ಆ ಛತ್ರಿನೋ ಅದರಲ್ಲಿ ಒಂದು ಐದಾರು ತೂತ ಆಗಿದಾವೆ ನೋಡು. ಹಾಂ, ಅದನ್ನ ಎತ್ಕೊಂಡು ಹೋದ್ರು ಅಷ್ಟೇ, ಹೋಗ್ಲಿಲ್ಲ ಅಂದರೂ ಅಷ್ಟೇ ಅತ್ಲಿಗೆ. ತಡಿ, ಒಂಚೂರು ಒಳು ಕೊಡ್ಲಿ, ಹೋಗೋಣಂತೆ.
ನಡೀರಿ, ಬೋರಕ್ಕನ ಮನೇಲಿ ಐತೆ 2 ಛತ್ರಿ, ಅದನ್ನೇ ಇಸ್ಕೊಂಡ್ ಬರ್ತೀನಿ, ಹೋಗೋಣ ನಡೀರಿ. ಆಮೇಲೆ ಮತ್ತೆ ಒತ್ತು ಮುಳ್ಕೋಕ್ ಮುಂಚೆ ಹೋಗಿ ಬಂದ್ಬಿಡ್ಬೇಕು ಅತ್ಲೆಗೆ. ಆಮೇಲೆ ಭಾಳ ಅಲ್ಲಿ ರಶ್ ಬೇರೆ ಇರುತ್ತೆ. ನೀವು ಹೇಳ್ತೀರಾ ಹೋಗೋಣ ಹೋಗೋಣ ಅಂತಾನೆ 3 ದಿನದಿಂದ ಹೇಳ್ತಾನೆ ಇದ್ದೀರಾ ಅತ್ಲೆಗೆ. ಬರ್ತಾನೆ ಇಲ್ಲ ದವಾಖಾನೆಗೆ. ಅವತ್ತೇ ಹೇಳ್ದೆ ನಾನು, ಮೈ ಕೈ ನೋವು ಅಂದಾಗ್ಲೇ ಜ್ವರ ಬರುವಂಗೆ ಆಗೋದ್ಬಿಡುತ್ತೆ, ಹೋಗಿ ಒಂಚೂರು ಮೆಡಿಕಲ್ನಾಗ ಮಾತ್ರೆ ಗೀತ್ರೆ ತಗೊಂಬನ್ನಿ ಅತ್ಲೆಗೆ, ಸರಿ ಆಗುತ್ತೆ ಅಂತ. ನನ್ನ ಮಾತು ಕೇಳಿದ್ರಾ? ಅವತ್ತು ಕೇಳಿದಿದ್ರೆ ಇವತ್ತು ಜ್ವರ ಬರ್ತಾನೆ ಇರಲಿಲ್ಲ.
ಹ್ಞೂ, ಸಾಕು ಸುಮ್ಮನಿರೆ ಈಗ. ಹಾಂ, ಏನಾದರೂ ಹೇಳಿದ್ರೆ ಈಕೆ ಅಂತೂ ಬೈಯೋಕೆ ಶುರು ಮಾಡ್ಕೊಂತಾಳ ಅತ್ಲಾಗೆ. ಹೋಗೋಣ ತಡಿ, ಸ್ವಲ್ಪ ಒಳು ಕೊಡ್ಲಿ ಮಳೆ. ತಿನ್ನಕ್ಕೇನಾದರೂ ತಗೊಂಬಾರೆ ಹಂಗೆ ಬಿಸಿ ಬಿಸಿಯಾಗಿ ಸ್ವಲ್ಪ. ಹಾಂ, ಬೆಳಿಗ್ಗೆಯಿಂದ ಆ ಅನ್ನ ಇಡ್ಸುವಲ್ದು ಅತ್ಲಾಗೆ. ರಾಗಿ ರೊಟ್ಟಿ ಮತ್ತು ಖಾರ ಚಟ್ನಿ ಮಾಡು ಸಂಜೆಗೆ, ಅದನ್ನಾದರೂ ತಿಂತೀನಿ ಅತ್ಲಾಗೆ. ಹಾಂ, ಇವಾಗ ಮಳೆ ಬಿಡಲಿಲ್ಲ ಅಂದರೆ ಬೆಳಿಗ್ಗೆಗೆ ಹೋಗೋಣಂತೆ, ಖಾರ ಚಟ್ನಿ ಮತ್ತು ರಾಗಿ ರೊಟ್ಟಿ ಮಾಡು.
ಸದ್ಯಕ್ಕೆ ಮನೇಲಿ ಏನೂ ಇಲ್ಲ ಅಲ್ಲಿ ತಿನ್ನೋಕ್ಕೆ. ಆಮೇಲಿಂದ ರಾಗಿ ರೊಟ್ಟಿ ಮತ್ತು ಖಾರ ಚಟ್ನಿ ಮಾಡ್ತೀನಿ ತಗೊಳ್ಳಿ, ಖಾರ ಖಾರವಾಗಿ ತಿನ್ನಿವ್ರತ್ತೆ. ಮೊದಲು ದವಾಖಾನೆಗೆ ಹೋಗಿ ಬರೋಣ ನಡೀರಿ. ಹೇಳೋ ಮಾತು ಕೇಳ್ರಿ ಸ್ವಲ್ಪ.
ತಡಿಗೆ ಒಂಚೂರು ಒಳು ಕೊಡ್ಲಿ, ಅವನು ಮನ ಯಾಕಂಗೆ ಮಾಡ್ತೀಯೇ? ಏ.
ಆ ಹೇಳದ್ ನೋಡಿ, ಯಾಕಂಗ್ ಮಾಡ್ತೀಯೇ ಅಂತ. ಅಷ್ಟೊಂದು ಜ್ವರ ಬಂದು ಚಳಿಯಾಗ ನಡುಗ್ತಿದ್ದೀರಾ, ಆದ್ರೂ ನೋಡಿ ಬುದ್ಧಿ ಬಂದಿಲ್ಲ ನಿಮಗೆ. ಆಮೇಲೆ ದೊಡ್ಡದಾದ್ರೆ ಯಾರು ನೋಡ್ತಾರೆ? ಬನ್ರಿ ಹೋಗೋಣ ಇವಾಗ್ಲೇ. ಸ್ವಲ್ಪ ಇರುವಾಗಲೇ ಹೋಗಿ ನೋಡಿ ತೋರಿಸ್ಕೊಂಡ್ ಬಂದ್ಬಿಡ್ಬೇಕು. ನಿಮ್ಮಂಗೆ ಜಾಸ್ತಿ ಆಗೋವರೆಗೂ ಕುತ್ಕೊಳ್ಳೋದಲ್ಲ. ಅವತ್ತೇ ಹೇಳ್ದೆ ನಾನು ಮಾತ್ರೆ ನುಂಗಿ ಅಂತ, ನುಂಗ್ಲಿಲ್ಲ. ನನ್ನ ಮಾತು ಕೇಳಿ ನುಂಗಿದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಮೊದಲು ನಡೀರಿ, ಬೋರಕ್ಕನ ಮನೆಗೆ ಹೋಗಿ ಛತ್ರಿ ಇಸ್ಕೊಂಡ್ ಬರ್ತೀನಿ.
ತಡಿಯೇ, ಅವರು ಮಳೆಯಾಗ ಎಲ್ಲೆಲ್ಲಿ ಹೋಗ್ಬೇಕೋ ಏನೋ. ಅವ್ರ ಮನೆಯಲ್ಲಿ ಇರೋದು ಎರಡೇ ಛತ್ರಿ ಅಂತಿದ್ಯಾ, ಅವ್ರು ನಮಗೆ ಕೊಟ್ಟು ಅವ್ರೇನು ಮಾಡ್ತಾರೆ? ಈಗ ಛತ್ರಿ ಇಲ್ದಲೆ ಹೊರಗಡೆ ಹೋಗೋಕ್ಕಾಗಲ್ಲ. ಅವರು ಈಗ ಇಲ್ಲೆಲ್ಲ ಹೋಗಿ ಬರ್ತಾರೆ. ಹಾಂ.
ಎಲ್ಲೂ ಹೋಗಲ್ಲ ನಡೀರಿ, ಕುತ್ಕೊಂಡಾಗೆ ಎಲ್ಲ ಹೇಳ್ಬಿಡ್ತೀರ ನೀವು. ಇಸ್ಕೊಂಬರೋಳು ನಾವು, ನಿಮಗೆ ನೋವು. ಸುಮ್ಮನೆ ಅದ್ ನಡೀರಿ, ಮಾತು ಕೇಳಿ.
ಅವ್ವ, ಬೆಳಿಗ್ಗೆಯಿಂದ ಆ ಅನ್ನ ಇಡ್ಸ್ತಿಲ್ಲ ಮೈಗೆ. ಜ್ವರಕ್ಕೂ ಅದಕ್ಕೂ ಒಂಚೂರು ಏನು ತಿನ್ನಂಗಾಗ್ತಿಲ್ಲ. ಖಾರ ಚಟ್ನಿ ಮತ್ತು ರಾಗಿ ರೊಟ್ಟಿ ಮಾಡು ಹೋಗು ಮೊದಲು, ಸ್ವಲ್ಪ ತಿಂತೀನಿ. ಇಂಜೆಕ್ಷನ್ಗೆ ಇಂಜೆಕ್ಷನ್ ಕೊಟ್ಟರೆ ಮತ್ತೆ ಅಲ್ಲೇ ತಲೆ ತಿರುಗು ಬಿದ್ದಿದ್ದಾನೆ. ಏನು ಮಾಡಲಿ ಮತ್ತೆ? ಹೋಗಿ ಫಸ್ಟ್ ಮಾಡ್ಕೊಂಡು ಬಾ ಹೋಗು, ತಿಂತೀನಿ, ಆಮೇಲೆ ಹೋಗೋಣವಂತೆ.
ಏನಾದರೂ ಮಾಡ್ಕೋರಿ. ನನಗಂತೂ ಏನು ಹೇಳ್ಬೇಡಿ. ನನ್ನ ಮಾತು ಎಲ್ಲಿ ಕೇಳ್ತೀರ ನೀವು? ನನ್ನ ಮಾತು ಕೇಳ್ಬಿಟ್ರೆ ಅದೇ ಮತ್ತೆ ಅಲ್ಲಾಗೋ ಪ್ರಳಯ ಇಲ್ಲೇ ಆಗ್ಬಿಡುತ್ತೆ ಮತ್ತೆ. ಮಾತೇ ಕೇಳಬೇಡಿ, ಹೋಗ್.
ಹಂಗೆ ಪ್ರಳಯ ಆಗುತ್ತಂತಾನೆ ನಿನ್ನ ಮಾತು ಕೇಳ್ತಿಲ್ಲ ನಾನು. ಹೋಗು ಹೋಗು, ಫಸ್ಟ್ ಮಾಡ್ಕೊಂಡು ಬಾ.
ಆಹಾಹಾ, ಇದಕ್ಕೇನು ಕಡಿಮೆ ಇಲ್ಲ ನೀವು ಮಾತಿನ ಮಲ್ಲ.
ಹೋಗಿ ಸಾಕು ತಿಮ್ಮಿ.
ಉಫ್ ಉಫ್ ಉಫ್, ಇದೊಂದು ತಲೆಬ್ಯಾನೆ ನನಗೀಗ. ಹೊರಗಡೆ ಇಟ್ಟಿದ್ದೆ ಕಟ್ಟಿಗೆನೆಲ್ಲ, ಅದು ಮಳೆ ಆಗ ಫುಲ್ ನೆಂದೋಗ್ಬಿಟ್ಟೈತೆ. ಈಗ ಒಲೆ ಹಚ್ಚೋಣ ಅಂದರೆ ಉರಿತಾನೆ ಇಲ್ಲ. ಈ ರೊಟ್ಟಿ ಸುಡಬೇಕು ಅಂದರೆ ಎಷ್ಟೋ ಕಟ್ಟಿಗೆ ಬೇಕು. ಅಥವಾ ಗ್ಯಾಸ್ ಮೇಲಾದರೂ ಇಡೋಣ ಅಂದರೆ 3 ದಿನಕ್ಕೆ ಖಾಲಿ ಆಗಕ್ಕೆ ಬರ್ತದೆ. ಬೆಳಿಗ್ಗೆ ತಿಂಡಿ ಮಾಡೋಕ್ಕೂ ಗ್ಯಾಸ್ ಇಲ್ಲ ಅಲ್ಲಿ. ಮತ್ತು ಒಲೆ ಮೇಲೆ ಸುಡೋ ರೊಟ್ಟಿ ಐತಲ್ಲ, ಅದು ಭಾಳ ಚೆಂದ ಆಗ್ತವೆ, ರುಚಿನೂ ಹಾಗೆ ಬರ್ತವೆ. ಹೆಂಗೋ ಭಾಳ ದಿನ ಆಗಿತ್ತು ರೊಟ್ಟಿ ಖಾರ ಚಟ್ನಿ ಮಾಡಿ, ಹೆಂಗೋ ಈ ವಯ್ಯನ್ ನೆಪದಾಗಾದರೂ ತಿನ್ಬೋದು ಅತ್ಲಾಗೆ. ಈಗ ಮಾಡಿಕೊಡೋ ರೊಟ್ಟಿ ಚಟ್ನಿಗೆ ಹಂಗೆ ಮೈಯಾಗಿರೋ ಹಂಗೆ ಜ್ವರ ಎಲ್ಲ ಇಳ್ದೋಗ್ಬಿಡ್ಬೇಕು ಹಂಗೆ. ಬೇಗ ಬೇಗ ಮಾಡಿ ಅತ್ಲಿಗೆ ಊಟಕ್ಕೆ ಕರಿಯೋಣ. ದವಾಖಾನೆಗೆ ಹೋಗೋಕ್ಕೂ ಲೇಟ್ ಆಯ್ತದ ಮತ್ತೆ. ಯಪ್ಪ, ಈ ರೊಟ್ಟಿ ಖಾರ ಚಟ್ನಿ ಮಾಡೋ ಅಷ್ಟೊತ್ತಿಗೆ ಸಾಕಾಗೈತೆ ನೋಡು ಮತ್ತೆ. ಈಗ ಹೋಗಿ ಮೊದಲು ಊಟಕ್ಕೆ ಹಾಕ್ಬಿಡೋಣ ಅತ್ಲಿಗೆ. ನನಗೂ ಹೊಟ್ಟೆ ಬೇರೆ ಹಸ್ತೈತೆ. ಮಧ್ಯಾಹ್ನ ಇಟೋ ಇಟೇ ಇಟು ಅನ್ನ ಉಂಡೈತೆ. ಹೋಗಿ ಫಸ್ಟು ಊಟ ಮಾಡೋಣ. ಅವ್ರಿಗೂ ಹಾಕ್ಕೊಟ್ಟು ಊಟ ಮಾಡೋಣ ಅತ್ಲಿಗೆ. ರೀ ರೀ ಬನ್ರಿ, ಆಗ್ಲಿಂದ ರೊಟ್ಟಿ ಖಾರ ಚಟ್ನಿ ರೊಟ್ಟಿ ಖಾರ ಚಟ್ನಿ ಅಂತಿದ್ರಿ, ಈಗ ಮಾಡಿಟ್ಟಾಗ ತಿನ್ನೋಕ್ ಬರ್ತಿಲ್ಲ ನೋಡ್ರಿ. ಮಾಡೆಲ್ಲ ಇಟ್ಟಿದ್ದೀನಿ, ಬನ್ನಿ ಬನ್ನಿ ಬೇಗ. ಬಿಸಿ ಆರೋಕ್ಕಿಂತ ಮುಂಚೆ ರೊಟ್ಟಿ ಬಿಸಿ ಬಿಸಿನೇ ತಿನ್ಕೊಂಡ್ಬಿಡ್ಬೇಕು. ಆಗ್ಲೇ ರುಚಿ. ಜ್ವರಕ್ಕೂ ಒಳ್ಳೇದು. ಬನ್ನಿ ಬನ್ನಿ ಬೇಗ.
ಆಹಾಹಾ, ನೋಡಿದ್ರೇ ಬಾಯೆಲ್ಲ ನೀರು ಬರ್ತದೆ ಈ ಜ್ವರಕ್ಕೂ ಅದಕ್ಕೂ. ಆಹಾಹಾ, ಮಳೆ ಬೇರೆ ಬರ್ತಿದೆ. ಖಾರ ಚಟ್ನಿ ರೊಟ್ಟಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಭಾಳ ದಿನ ಆಯ್ತು ಕಣೆ. ತಿಂತೀನಿ.
ಹಾ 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 ಹಾ, ಚಟ್ನಿ ಭಾಳ ಚಂದ ಆಗೈತೆ ಕಣೆ, ಖಾರ ಖಾರ ಆಗೈತೆ. ಯಪ್ಪ, ಈ ಜ್ವರಕ್ಕೂ ಅದಕ್ಕೂ ಭಾಳ ಚೆನ್ನಾಗಾಗೈತೆ ಬಿಡು.
ಹ್ಞೂ, ಈ ಮಳೆಗೂ ಅದಕ್ಕೂ ನಿಮಗೆ ಜ್ವರ ಬೇರೆ ಬರ್ತಿತ್ತಲ್ಲ, ಅದಕ್ಕೆ ಜಾಸ್ತಿನೇ ಸ್ವಲ್ಪ ಖಾರ ಹಾಕಿದ್ದೆ. ಹಾಂ, ಮೆಣಸಿನ್ಕಾಯಿ ಹುರಿದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ಹಾಂ, ಇದನ್ನು ತಿಂದರೆ ಹಂಗೆ ಸೆಕೆ ಬಂದ್ಬಿಡ್ಬೇಕು ಹಂಗೆ. ಹ್ಞೂ ಹ್ಞೂ
ಉಂಕಣೆ, ಈ ರೊಟ್ಟಿ ಖಾರ ಚಟ್ನಿ ತಿಂದ್ಬಿಟ್ರೆ ಯಾವ ದವಾಖಾನೆಗೂ ಹೋಗೋದು ಬೇಡ, ಎಲ್ಲಿಗೂ ಹೋಗೋದು ಬೇಡ ಅನ್ಸ್ಬಿಡುತ್ತೆ ನೋಡು. ಇದರಲ್ಲೇ ಜ್ವರ ಎಲ್ಲ ಇಳ್ದೋಗ್ಬಿಡುತ್ತಂಗೆ. ಮುಂಚೆ ಎಲ್ಲ ನಮ್ಮ ಮನೆಯಾಗ ನಮ್ಮಮ್ಮ ಮಾಡ್ಕೊಡ್ತಿದ್ರು ಹಿಂಗೆ, ಇದೇ ರುಚಿ ಕೊಡ್ತಿದ್ರು ನೋಡು. ನೀನು ಹಿಂಗೆ ಮಾಡ್ತೀಯ ನೋಡು, ಭಾಳ ಇಷ್ಟ ಆಯ್ತು ಕಣೆ, ಭಾಳ ಚಂದ ಐತೆ.
ಹ್ಞೂಕಣ್ರಿ, ನಾವು ಈ ಥರ ರೊಟ್ಟಿ ಖಾರ ಚಟ್ನಿ ಎಲ್ಲ ಮಾಡ್ಕೊಂಡು ತಿಂತೀವಿ. ಹಳ್ಳಿನಾಗ ಜ್ವರ ಗಿರ ಬಂದರೆ ಈ ಪ್ಯಾಟೆಯವರು ಇದ್ದಾರಲ್ಲ, ಪ್ಯಾಟೆ ನಾವು, ಅಯ್ಯೋ ಅವ್ರಿಗೊಂಚೂರು ಏನೂ ಆಗಂಗಿಲ್ಲ. ಏನಾದರೂ ಒಂಚೂರು ಆದರೆ ಹೋಗ್ತಾರೆ ದವಾಖಾನೆಗೆ, ತೋರಿಸ್ಕೊಂಡ್ ಬಂದ್ಬಿಡ್ತಾರೆ ಹಂಗೆ. ಊಟನೇ ಸರಿಯಾಗಿ ಮಾಡಲ್ಲ, ಅದೇನಿಲ್ಲ, ಅದೇನೋ ಗಂಜಿ ಗಿಂಜಿ ಮಾಡ್ಕೊಂಡು ಕುಡಿತಾರೆ. ಈ ಥರ ಮಾಡ್ಕೊಂಡು ತಿಂದರೆ ದವಾಖಾನೆಗೆ ಹೋಗೋಕ್ಕಿಂತ ಮುಂಚೆ ಅರ್ಧ ಜ್ವರ ಮನೆಯಲ್ಲೇ ಇಳ್ದೋಗ್ಬಿಡುತ್ತೆ ನೋಡ್ರಿ. ಚಂದಾಗಿ ಆಗೈತಲ್ರಿ ಚಟ್ನಿ ಅಂತೂ ಭಾಳ ಖಾರ ಆಗೈತೆ ಬಿಡ್ರಿ. ಲಸ್ಮಕ್ಕ, ಓ ಲಸ್ಮಕ್ಕ, ಬಂದು ಈಕೆ ಒಬ್ಳು ಲಸ್ಮಕ್ಕ ಲಸ್ಮಕ್ಕ ಅನ್ಕೊಂಡು ಏನು ಒಂಚೂರು ಮಾಡಂಗಿಲ್ಲ. ರೊಟ್ಟಿ ಸುಟ್ಟಿದಾಗಲೇ ಘಮ ಇವ್ರ ಮನೆಗೆ ಹೋಗಿತ್ತೇನೋ, ಆಗಲೇ ಬಂದ್ಬಿಟ್ಟವಳು ನೋಡ್ರಿ. ಹಾಂ.
ಏನಾಗಲ್ಲ, ಒಂಚೂರು ಹಾಕ್ಕೊಡೆ. ಆಕೆನೂ ನಿನ್ನ ಕೈ ರುಚಿ ನೋಡಲಿ ಅತ್ಲಾಗೆ. ಚೆನ್ನಾಗಾಗಿದ್ದವು ರೊಟ್ಟಿನೂ ಖಾರ ಚಟ್ನಿನೂ ಹಾಕ್ಕೊಡು ಅತ್ಲಾಗೆ. ಅಷ್ಟೊಂದು ರೊಟ್ಟಿ ಇಬ್ಬರೇ ಎಷ್ಟು ಎಷ್ಟು ದಿನ ಅಂತ ಇಟ್ಕೊಂಡು ತಿನ್ನೋದು? ಹಾಕ್ಕೊಡು ಹಾಕ್ಕೊಡು.
ಪಿಸ್ರಿ ಈಕಿ ಒಂಚೂರು ಏನು ಹಾಕ್ಕೊಡಲ್ಲ. ಈಗಿನ ಮನ್ಯಾಗೇ ಅದು ಹಾಳಾಗ್ಬಿಡ್ಬೇಕು, ಅಲ್ಲಿವರೆಗೂ ಇಟ್ಕೊಂಡ್ಬಿಡ್ತಾಳೆ. ಒಂಚೂರು ತಗೊಳ್ಳಿ ಅಕ್ಕ, ಇದು ಮಾಡಿದ್ದೀನಿ ಅದು ಮಾಡಿದ್ದೀನಿ ಅಂತ ಒಂಚೂರು ಹಾಕ್ಕೊಡೋದಿಲ್ಲ, ಒಂದಿನನೂ ಕೊಟ್ಟಿಲ್ಲ. ನಮ್ಮ ಮನ್ಯಾಗಾದ್ರ ಬಂದ್ಬಿಡ್ತಾಳೆ. ಲಸ್ಮಕ್ಕ ಒಳಗಡೆ ಇದೆಯೇನಕ್ಕ? ಉಂಕಣೆ ತಿಮ್ಮಿ, ಬಾರೆ ಒಳಗಡೆ. ಓ, ಊಟಕ್ಕೆ ಕೂತಿದ್ದೀರೇನು? ನಾನು ನೋಡಿ ಯಾವ ಟೈಮಿಗೆ ಬಂದಿದ್ದೀನಿ. ಅಯ್ಯೋ, ಒಂಚೂರು ಮೊಸರಿದ್ರೆ ಹಾಕ್ಕೊಡು ಅಂತ ಹೇಳಕ್ ಬಂದಿದ್ದೆ. ನೀವು ನೋಡಿದ್ರೆ ಊಟಕ್ಕೆ ಕೂತ್ಕೊಂಡ್ಬಿಟ್ಟಿದ್ದೀರಾ. ಸರಿ ಸರಿ, ಆಮೇಲೆ ಬರ್ತೀನಿ, ಹಾಕ್ಕೊಡಿವಂತೆ ತಗೋ. ಅವ್ವ, ಈ ಮಳೆಗೆ ಅದೇನು ಮೊಸರು ತಿಂತೀರೇ? ನಾನು ಮಾಡಿಲ್ಲ ಮೊಸರು. ಹಾಂ, ಮಳೆ ತುಂಬ ಬರ್ತಿತ್ತು ಅಂತ 3 ದಿನದಿಂದ ಮೊಸರು ಮಾಡೋದೇ ಬಿಟ್ಬಿಟ್ಟಿದ್ದೀನಿ ಅತ್ಲಗೆ. ಹಾಂ, ಈ ಮಳೆಯಾಗ ಅದೇನು ಮೊಸರು ತಿಂತೀರಾ? ಇಲ್ಲ ಕಣಕ, ನಾನು ಮಧ್ಯಾಹ್ನ ಮಾಡಿದ ಪಲಾವ್ ಇತ್ತು ಒಂಚೂರು, ಅದ್ರ ಮೇಲೆ ಮೊಸರು ಬಜ್ಜಿ ಕೇಳ್ತಿದ್ದ ಹುಡುಗ, ಅದಕ್ಕೆ ತಡಿ ಲಕ್ಷ್ಮಕ್ಕನ ಮನೆಯಾಗ ಐತೇನೋ ಅಂತ ಹೇಳಿ ಬಂದೆ. ಪಲಾವ್ ಮೇಲ, ಪಲಾವ್ ಮೇಲೆ ಮೊಸರು ಬಜ್ಜಿ ಇದ್ರೇ ಚೆನ್ನಾಗಿರುತ್ತೆ. ಬಾ ನೀನು ಒಂದು ರೊಟ್ಟಿ ತಿನ್ನುವಂತೆ. ರೊಟ್ಟಿ ಖಾರ ಚಟ್ನಿ ಮಾಡಿದ್ದೆ. ನಿಮ್ಮ ಅಣ್ಣಂಗೆ ಚಳಿ ಜ್ವರ ಕಣೆ, 2 ದಿನದಿಂದ ಮೈಕೈ ನೋವು ಅಂತಿದ್ರು. ಇವತ್ತು ನೋಡಿದ್ರೆ ಚಳಿ ಜ್ವರ ಬಂದೇ ಬಿಟ್ಟಿದೆ ಆಗಲೇ. ಅದಕ್ಕೆ ಒಂಚೂರು ರೊಟ್ಟಿ ಖಾರ ಚಟ್ನಿ ಮಾಡಿಕೊಡು ಅಂದರು. ಈಗ ರೊಟ್ಟಿ ಚಟ್ನಿ ಖಾರ ಚಟ್ನಿ ತಿಂದ್ಕೊಂಡು ಹೋಗ್ಬೇಕತ್ಲ.
ಅತ್ಲಾಗೆ. ದವಾಖಾನೆಗೆ ಬಾ, ನೀನೊಂದು ರೊಟ್ಟಿ ತಿನ್ನುವಂತೆ, ಚೆನ್ನಾಗಾಗೈತೆ. ಏ ಬೇಡ ಕಣಕ್ಕ, ತಿನ್ರಿ. ಅಣ್ಣಂಗೂ ಹಾಕು. ಜ್ವರ ಬರ್ತಿದೆ ಅಂತಿದ್ದೀರಾ, ನೀವೇ ತಿನ್ರಿ, ನಿಮಗೆ ಇಲ್ವೇನೋ ಅತ್ಲಾಗೆ. ನಾನೇನು ತಿನ್ನಲಿ? ನಾಳೆ ಬಂದು ಯಾವಾಗಲಾದ್ರೂ ಕೊಡುವಂತೆ, ಈಗ ನೀವೇ ತಿನ್ರಿ. ಏ ಇಲ್ಲ ಕಣ್, ಬಾರೆ, ಭಾಳ ಮಾಡಿದ್ದೀನಿ ನಾನು. ರೊಟ್ಟಿ ಮಾಡಿ ಭಾಳ ದಿನ ಆಗಿತ್ತು ಕಣವ. ಅದಕ್ಕೆ ಜಾಸ್ತಿನೇ ಮಾಡಿದ್ದೆ ಒಂಚೂರು. ಇವರಿಗೂ ಜ್ವರ ಬಂದಿತ್ತಲ್ಲ, ನಾಳೆ ಹಂಗೆ ಬಿಸಿ ಮಾಡ್ಕೊಂಡು ಮಾಡ್ಕೊಂಡು ತಿನ್ಬೋದು ಅಂತ ಹೇಳಿ, ಅನ್ನನೂ ತಿನ್ನೋಕ್ಕಾಗಲ್ಲ ನೋಡು ಜ್ವರಕ್ಕೆ, ಅದಕ್ಕೆ ಬಿಸಿ ಮಾಡ್ಕೊಂಡು ತಿನ್ಬೋದು ಅಂತ ಹೇಳಿ ಜಾಸ್ತಿನೇ ಮಾಡಿದ್ದೆ. ಬಾ, ಅದರಲ್ಲೇ ಎರಡು ಹಾಕ್ಕೊಡ್ತೀನಿ, ತಿನ್ನುವಂತೆ. ಸರಿ ಸರಿ, ಹಾಕ್ಕೊಡಕ್ಕ. ನಾನು ಭಾಳ ದಿನ ಆಯಿತು ತಿಂದು ರೊಟ್ಟಿ ಖಾರ ಚಟ್ನಿ. ನಮ್ಮ ಮನೇಲಿ ಮಾಡಿದ್ರೆ ತಿನ್ನೋದೇ ಇಲ್ಲ ಕಣವ. ಆ ಹುಡುಗ ಅಂತೂ ಅಮ್ಮ ಖಾರ ಅಮ್ಮ ಖಾರ ಅಂತ ಬಾಯ್ ಬಾಯ್ ಬಡ್ಕೊಂತಿದ್ದಾನೆ. ನಮ್ಮ ಮನೆಯವರಂತೂ ನಿಮಗೆ ಗೊತ್ತಲ್ಲ, ಖಾರ ಅಂದರೆ ಮುಟ್ಟಲ್ಲ. ಖಾರ ಅಂದರೆ ಮುಟ್ಟಲ್ಲ. ಅದಕ್ಕೆ ನಾನು ತಿನ್ನೋದು ಬಿಟ್ಬಿಟ್ಟಿದ್ದೀನಿ ಅತ್ಲಾಗೆ. ಅವ್ರ ಕಾಲದಲ್ಲಿ ನನಗೇನೇನು ಇಷ್ಟನೋ ಅದೆಲ್ಲ ತಿನ್ನೋದು ಬಿಟ್ಬಿಟ್ಟಿದ್ದೀನಿ. ನನಗೇನು ಇಷ್ಟನೋ ಅವರೊಬ್ಬರಿಗೂ ಇಷ್ಟ ಇಲ್ಲ. ನೋಡು, ಸ್ವಲ್ಪ ಹಾಕ್ಕೊಡಕ್ಕ, ನೋಡ್ತೀನಿ. ಅಕ್ಕ, ಇದು ಚಟ್ನಿ ಐತಲ್ಲ, ಭಾಳ ಖಾರ ಆಗಿದಾವೆ ಕಣಕ್ಕ. ಯಪ್ಪ, ಹೆಂಗೆ ತಿಂತಿದ್ದೀರಾ ಅಕ್ಕ? ಭಾಳ ಖಾರ ಆಗೈತೆ. ಚಳಿಗೂ ಅದಕ್ಕೂ ನೀರು ಇರಲೇಬೇಕು ನೋಡು. ಮತ್ತ ಇದ್ರಲ್ಲಿ ಒಂಚೂರು ಮೊಸರು ಹಾಕೊಂಡಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತಲ್ಲಕ್ಕ. ಏನು ಖಾರನೋ ಏನೋ. ನಮಗಂತೂ ಇಷ್ಟೇ ಖಾರ ಇರ್ಬೇಕು ನೋಡು. ನಿಮ್ಮ ಅಣ್ಣನೂ ತುಂಬ ಖಾರ ತಿಂತಾರೆ ಕಣೆ. ನಿನಗೆ ಭಾಳ ಖಾರ ಆಯ್ತಾ? ಹ್ಞೂ ಕಣಕ್ಕ, ನಾನು ತುಂಬ ದಿನ ಆಯಿತು ಈ ಥರ ಖಾರ ಚಟ್ನಿ ಮಾಡಿ. ಇವ್ರು ತಿನ್ನಲ್ಲ ನೋಡು ಮನೆಯಾಗ, ಅದಕ್ಕೆ ಮಾಡದೆ ಬಿಟ್ಬಿಟ್ಟಿದ್ದೀನಿ ಅತ್ಲಾಗೆ. ನನಗೂ ಈಗೀಗ ಯಾಕೋ ಜಾಸ್ತಿ ಖಾರ ತಿನ್ನೋಕ್ಕೆ ಆಗ್ತಾ ಇಲ್ಲ ಅತ್ಲಾಗೆ. ಆದರೂ ಚಂದ ಆಯ್ತು ಕಣಕ್ಕ, ಈ ಮಳೆಗೂ ಅದಕ್ಕೂ ಚಳಿಗೂ ಚೆನ್ನಾಗೈತೆ ನೋಡು. ನಾನೀಗ ರೊಟ್ಟಿ ತಿನ್ಕೊಂಡು ಹೋಗ್ಬಿಟ್ರೆ ಮನೆಯಾಗ ಊಟನೇ ಮಾಡಲ್ಲ ನೋಡು. ಆ ಪಲಾವ್ ಯಾರು ತಿಂತಾರೆ? ಮಧ್ಯಾಹ್ನನೂ ಅದೇ, ಬೆಳಿಗ್ಗೆನೂ ಅದೇ. ಅಕ್ಕ, ಭಾಳ ಚೆನ್ನಾಗಿ ಮಾಡ್ತೀಯ ಕಣಕ್ಕ. ನಿನ್ನ ಕೈಯಾರೆ ಮಾಡಿದ್ದು ರೊಟ್ಟಿ ಅಂದರೆ ನಂಗೆ ಭಾಳ ಇಷ್ಟ ನೋಡು. ಹ್ಞೂ ಕಣೆ, ಚೆನ್ನಾಗೈತೆ. ಖಾರ ಖಾರವಾಗಿ ಚೆನ್ನಾಗೈತೆ ನೋಡು.
ಸರಿ ಕಣೆ, ನಂದಾಯಿತು, ಹೊರಗಡೆ ಕೂತ್ಕೊಂಡಿರ್ತೀನಿ. ಸ್ವಲ್ಪ ವಿಕ್ಸ್ ಇದ್ರೆ ತಂದು ಕೊಡಂಗೆ ಊಟ ಮಾಡಿಕೊಂಡು.
ಸರಿ ಆಯ್ತು, ಬಂದು ನಡೀರಿ. ಈಕಿಗೆ ಒಂಚೂರು ಇನ್ನೊಂದು ರೊಟ್ಟಿ ಹಾಕಿ ನಾವು ಊಟ ಮಾಡಿಕೊಂಡು ಬರ್ತೀನಿ. ಹೊರಗಡೆ ಕೂತೀರಿ. ಅಕ್ಕ, ಭಾಳ ಚಂದ ಮಾಡ್ತೀಯ ಕಣಕ್ಕ. ಮತ್ತೇನೀಗ ದವಾಖಾನೆಗೆ ಹೋಗ್ತೀರಾ ಏನು? ಹ್ಞೂ ಕಣೆ, ಭಾಳ ಚಳಿ ಜ್ವರ ಅಂತಿದ್ದಾರೆ ಕಣೆ. ನನಗೆ ಅವ್ರಿಗೇನಾದರೂ ಆದರೆ ತಡ್ಕೊಳಕ್ಕೆ ಆಗೋದಿಲ್ಲ. ಅದಕ್ಕೆ ಬೇಗ ಬೇಗನೆ ಖಾರ ಚಟ್ನಿ ಮಾಡಿ ರೊಟ್ಟಿ ಮಾಡಿ ಕೊಟ್ಟೆ ಅತ್ಲಾಗೆ. ಏನೂ ತಿಂದಿರಲಿಲ್ಲ ಬೆಳಿಗ್ಗೆಯಿಂದ, ಅನ್ನನೂ ತಿನ್ನೋಕ್ಕಾಗ್ತಿಲ್ಲ, ಜ್ವರ ಜ್ವರ ಅಂತಿದ್ರು. ಅದಕ್ಕೆ ಖಾರ ಚಟ್ನಿ ಮಾಡಿ ಈಗ ರೊಟ್ಟಿ ಮಾಡಿ ಬಿಸಿ ಬಿಸಿಯಾಗಿ ಇಟ್ಟಿದ್ದು ನೋಡವ್ವ, ಒಂಚೂರು ಸಮಾಧಾನ ಆಯಿತು. ಈಗೇನೋ ಒಂದು 3-4 ರೊಟ್ಟಿ ತಿಂದರು, ಜ್ವರ ಬಂದ್ರು. ಈಗ ಸ್ವಲ್ಪ ಸಮಾಧಾನ ಆಯ್ತು ನೋಡು. ಈಗ ದವಾಖಾನೆಗೆ ಹೋಗ್ಬೇಕು ಮತ್ತು ಒಂಚೂರು ವಿಕ್ಸ್ ಕೇಳಿದ್ದಾರೆ, ಕೊಟ್ಬಿಟ್ಟು ದವಾಖಾನೆಗೆ ಹೋಗ್ಬರ್ತೀನಿ.
ಹ್ಞೂ ಕಣಕ್ಕ, ಭಾಳ ಚಂದ ಇತ್ತು ನೋಡಕ್ಕ ರೊಟ್ಟಿ ಅಂತೂ. ಸರಿ ಅಕ್ಕ, ಬರ್ತೀನಿ ನಾನು. ಸ್ವಲ್ಪ ಮೊಸರು ಇಲ್ವಾ ಇವಾಗ? ಸರಿ ಬಿಡು, ಬೋರಕ್ಕನ ಮನೆಯಾಗೆ ಐತೇನೋ, ಹಾಕಿಸ್ಕೊಂಡು ಹೋಗ್ತೇನೆ ಅತ್ಲೆಗೆ. ಹ್ಞೂ, ಹೋಗೋಗು. ಹ್ಞೂ, ಕೊಡ್ತಾಳೆ ಹಾಕಿ ಇದ್ರೆ. ಹ್ಞೂ, ಇಸ್ಕೊಂಡು ಹೋಗು. ನೋಡಿದ್ರಲ್ವಾ ಈ ವಿಡಿಯೋನ? ನಿಮ್ಮ ಮನೇಲೂ ಹಿಂಗೇನಾ? ಚಳಿ ಜ್ವರ ಬಂದರೆ ಯಾರ್ಯಾರು ಈ ರೊಟ್ಟಿ ಮತ್ತು ಖಾರ ಚಟ್ನಿ ಮಾಡಿಸ್ಕೊಂಡು ತಿಂತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಹೊಸ್ದಾಗಿ ಈ ಚಾನಲ್ನ ನೋಡ್ತಾ ಇದ್ದೀರೋ ಸ್ವಲ್ಪ ಸಬ್ಸ್ಕ್ರೈಬು ಮಾಡ್ರಪ್ಪ. ಹಾಗೆ ದವಾಖಾನೆಗೆ ಹೋಗಬೇಕು. ದವಾಖಾನೆಗೆ ಹೋಗೋದು ಮುಂದಿನ ಭಾಗದಲ್ಲಿ ಬರುತ್ತೆ, ಅದನ್ನು ನೋಡಿ, ಸರಿನಾ? ಅದರಲ್ಲಿ ಕಾಮಿಡಿ ಎಲ್ಲ ಇರುತ್ತೆ, ನೋಡ್ರಿ ಮತ್ತ. ಸರಿ, ಬರ್ತೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.